Ganesha Chaturthi ಬಳಿಕ ರಾಜ್ಯ ರಾಜಕೀಯದಲ್ಲಿ ಭಾರೀ ಬದಲಾವಣೆ ಆಗಲಿದೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಹೊಸ ಬಾಂಬ್ ಅನ್ನು ಸಿಡಿಸಿದ್ದಾರೆ. ಹಬ್ಬ ಮುಗಿದ ಮೇಲೆ ಏನೇನು ಬದಲಾವಣೆ ಆಗುತ್ತೆ ಅನ್ನೋದನ್ನ ನೀವೇ ನೋಡಿ, ಆದ್ರೆ ನಾವೇನು ಮಾಡಲ್ಲ, ಅವರೇ ಕುರ್ಚಿ ಹಿಡ್ಕೊಂಡು ಹೊಡೆದಾಟ ಮಾಡ್ಕೊಳ್ತಾರೆ ಅಂತ ಹೇಳಿದರು.
ಮಸೀದಿಯಲ್ಲಿ ಮಾಡ್ತಾರಪ್ಪ, ಬಿರಿಯಾನಿ ಎಲ್ಲ ಮಾಡ್ತಾರೆ, ಅದಕ್ಕೆ ನಾನು ರಿಸ್ಟ್ರಿಕ್ಷನ್ ಓಡ್ಸವ್ರ? ಇಲ್ಲ ಕ್ರಿಶ್ಚಿಯನ್ ಮಾಡೋ ಕಡೆ ಅವ್ರಿಗೇನಾನ ರಿಸ್ಟ್ರಿಕ್ಷನ್ ಓಡ್ಸವ್ರ? ಏನೂ ಇಲ್ಲ. ಹಿಂದೂಗಳಿಗೆ ಮಾತ್ರ ಎಲ್ಲ FSLI ಎಲ್ಲ ಬೇಕು, ಎಲ್ಲ ಪರೀಕ್ಷೆಗಳಾಗಬೇಕು, ಎಲ್ಲ ಪರ್ಮಿಷನ್ಗಳು ಬೇಕು. ಸಮಾಜವಾದ ಏನು ಮಾಡ್ತಿರಲ್ಲ, ಈ ಸಮಾಜವಾದದಲ್ಲಿ ಈ ಥರದ್ದೆಲ್ಲ ನೀವು ಮಾಡಕ್ ಹೋಗ್ತೀರ, ಅದು ಒಳ್ಳೇದಲ್ಲ. ಮಾಡಿದ್ರೆ ಎಲ್ಲರೂ ಕೂಡ ಈಗ ಎಲ್ಲರೂ.
ಕೇಂದ್ರ ಸಚಿವ ವಿ ಸೋಮಣ್ಣ ಇವತ್ತು ತುಮಕೂರು ನಗರದಲ್ಲಿ ಸಾರ್ವಜನಿಕರೊಂದಿಗೆ ಸಭೆಯನ್ನು ನಡೆಸಲಿದ್ದಾರೆ. ತುಮಕೂರು ನಗರದ ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿರುವ ಪ್ರವಾಸಿ ಮಂದಿರದ ತಮ್ಮ ಕಚೇರಿಯಲ್ಲಿ ಸಭೆ ನಡೆಯಲಿದೆ. ಸಾರ್ವಜನಿಕರ ಅಹವಾಲು ಸ್ವೀಕಾರ ಮಾಡಲಿದ್ದು, ಬೆಳಗ್ಗೆ 11 ಗಂಟೆಗೆ ಪ್ರಾರಂಭವಾಗಿ ಸಂಜೆ 4:30ಕ್ಕೆ ಮುಗಿಯಲಿದೆ.
ವಿದ್ಯುತ್ ಬಿಲ್ ಪಾವತಿಗೆ ಗಡುವು ನೀಡಿರುವಂತಹ ಬೆಸ್ಕಾಂ ಭಾನುವಾರವೂ ಬಿಲ್ ಪಾವತಿಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಬೆಂಗಳೂರು ನಗರದ ಎಲ್ಲಾ ಬೆಸ್ಕಾಂ ಉಪವಿಭಾಗಗಳು ಇವತ್ತು ಕಾರ್ಯನಿರ್ವಹಿಸಲಿದ್ದು, ಗ್ರಾಹಕರು ತೆರಳಿ ವಿದ್ಯುತ್ ಬಿಲ್ ಪಾವತಿ ಮಾಡುವಂತೆ ಬೆಸ್ಕಾಂ ಮನವಿಯನ್ನ ಮಾಡಿಕೊಂಡಿದೆ.
ಸೆಂಟ್ ಮೇರೀಸ್ ಬೆಲಿಸಿಕಾ ಚರ್ಚ್ನ ವಾರ್ಷಿಕ ಹಬ್ಬ ಹಾಗೂ ರಥೋತ್ಸವ ನಡೆಯಲಿದೆ. ಈ ಹಿನ್ನೆಲೆ ಇವತ್ತು ಬೆಂಗಳೂರಿನ ಹಲವು ರಸ್ತೆಗಳು ಬಂದ್ ಆಗಲಿವೆ. ಬದಲಿ ಮಾರ್ಗಗಳಲ್ಲಿ ಸಂಚಾರಕ್ಕೆ ಅವಕಾಶ ಮಾಡಲಾಗಿದೆ. ಶಿವಾಜಿನಗರದ ಬಸ್ ನಿಲ್ದಾಣದ ಬಲಭಾಗದ ರಸ್ತೆಯಿಂದ ರಜಲ್ ಮಾರ್ಕೆಟ್ವರೆಗೆ ರಸ್ತೆ, ಬ್ರಾಡ್ವೇ ರಸ್ತೆಯಿಂದ ರಜಲ್ ಮಾರ್ಕೆಟ್, ಧರ್ಮರಾಜ ದೇವಸ್ಥಾನ ಬೀದಿಯಿಂದ ಬಿವಿಆರ್ ಜಂಕ್ಷನ್, ಬಾಳೆಕುಂದ್ರಿ ವೃತ್ತದಿಂದ ಶಿವಾಜಿನಗರ್ ಬಸ್ ನಿಲ್ದಾಣದವರೆಗೆ ರಸ್ತೆ ಬಂದ್ ಆಗಲಿವೆ.
ಇಂದಿನಿಂದ ಮುಂದಿನ 5 ದಿನಗಳ ಕಾಲ ರಾಜ್ಯದಲ್ಲಿ ಭಾರೀ ಮಳೆ ಮುನ್ಸೂಚನೆಯನ್ನು ನೀಡಲಾಗಿದೆ. ಸೆಪ್ಟೆಂಬರ್ 12ರವರೆಗೆ ಭಾರೀ ಮಳೆಯಾಗುವಂತಹ ಸಾಧ್ಯತೆ ಇದೆ. ಕರಾವಳಿ ಜಿಲ್ಲೆಗಳಾದ ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡದಲ್ಲಿ ವ್ಯಾಪಕ ಮಳೆಯ ಸಂಭವ ಇದೆ. ಮಲೆನಾಡು ಹಾಗೂ ಉತ್ತರ ಒಳನಾಡಿನ ಜಿಲ್ಲೆಗಳಿಗೆ ಸಾಧಾರಣ ಮಳೆಯಾಗುವಂತಹ ಮುನ್ಸೂಚನೆಯನ್ನು ನೀಡಲಾಗಿದೆ.
ಆಳಸಮುದ್ರ ಬೋಟೊಂದು ಬಂಡೆಗೆ ಡಿಕ್ಕಿ ಹೊಡೆದು ಸುಮಾರು 60 ಲಕ್ಷ ರೂಪಾಯಿ ನಷ್ಟ ಅನುಭವಿಸಿದ ಘಟನೆ ಉಡುಪಿ ಜಿಲ್ಲೆಯ ಮಲ್ಪೆಯಲ್ಲಿ ನಡೆದಿದೆ. ಬೈಂದೂರಿನ ಸುಮಾರು 13 ನಾಟಿಕಲ್ ಮೈಲು ದೂರದ ಆಳಸಮುದ್ರದಲ್ಲಿ ಆಕಸ್ಮಿಕವಾಗಿ ಬೋಟಿನ ಪ್ಯಾನಿಗೆ ಬಲೆ ಸಿಕ್ಕಾಕೊಂಡು ಎಂಜಿನ್ ಸ್ಥಗಿತಗೊಂಡಿದೆ. ಹತ್ತಿರದಲ್ಲ ಇದ್ದ ಮತ್ತೊಂದು ಬೋಟ್ನ ಮೀನುಗಾರರು ನೆರವಿಗೆ ಬಂದಿದ್ದಾರೆ. ಬಳಿಕ ಬೋಟ್ನ ಹಗ್ಗ ಕಟ್ಟಿ ಬಂದರಿನತ್ತ ಎಳೆದುಕೊಂಡು ಬರುವಾಗ ಬಂಡೆಗೆ ಬೋಟ್ ಡಿಕ್ಕಿಯಾಗಿದೆ. ಘಟನೆಯಲ್ಲಿ ಅಂದಾಜು 60 ಲಕ್ಷ ರೂಪಾಯಿ ನಷ್ಟವಾಗಿದೆ. ಬೋಟ್ನಲ್ಲಿ ಎಲ್ಲಾ ಅಪಾಯದಿಂದ ಪಾರಾಗಿದ್ದಾರೆ ಅಂತ ಮಾಲಕಿ ಸವಿತಾ ಸಾಲಿಯನ್ ಮಾಹಿತಿ ಕೊಟ್ಟಿದ್ದಾರೆ.
ಮಂಡ್ಯದಲ್ಲಿ ಹೆಣ್ಣು ಭ್ರೂಣ ಪತ್ತೆ ಹತ್ಯೆ ಪ್ರಕರಣ ಸಂಬಂಧ ಮತ್ತೆ ಮೂವರು ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ರಾಮಕೃಷ್ಣ, ಸೋಮಶೇಖರ್ ಹಾಗೂ ಗುರು ಬಂಧಿತ ಆರೋಪಿಗಳು. ಜೊತೆಗೆ 2 ಸ್ಕ್ಯಾನಿಂಗ್ ಮೆಷಿನ್ ಹಾಗೇನೆ ಒಂದು ಕಾರನ್ನ ವಶಕ್ಕೆ ಪಡೆಯಲಾಗಿದೆ. ಪ್ರಕರಣ ಸಂಬಂಧ ಈಗಾಗಲೇ 30 ಜನರನ್ನ ಪೊಲೀಸರು ಬಂಧಿಸಿದ್ದಾರೆ.
ಔರಾದ್ ಬಳಿ ಇರುವ ಮಣಿಗೆಂಪುರ ಗ್ರಾಮಸ್ಥರಿಗೆ ಜಿಲ್ಲಾಡಳಿತ ಮನೆಯ ಹಕ್ಕುಪತ್ರ ವಿತರಣೆ ಮಾಡದ ಕಾರಣ ಮುರುಕಲು ಮನೆಯಲ್ಲೇ ವಾಸ ಮಾಡಬೇಕಾಗಿರುವ ಸ್ಥಿತಿ ನಿರ್ಮಾಣವಾಗಿದೆ. 2010-11ರಲ್ಲಿ ಮಾಂಜ್ರಾ ನದಿಯ ಪ್ರವಾಹ ಭೀತಿಯಿಂದ ಮಣಿಗೆಂಪುರ ಗ್ರಾಮದ 100ಕ್ಕೂ ಹೆಚ್ಚು ಕುಟುಂಬಗಳನ್ನು ಸ್ಥಳಾಂತರ ಮಾಡಿ ತಾತ್ಕಾಲಿಕ ಮನೆಗಳನ್ನು ನಿರ್ಮಿಸಲಾಗಿತ್ತು. ಆದರೆ ಸ್ಥಳಾಂತರವಾಗಿರುವ ಕಾರಣದಿಂದಾಗಿ ಇಲ್ಲಿಯವರೆಗೆ ಜಿಲ್ಲಾಡಳಿತ ಗ್ರಾಮಸ್ಥರಿಗೆ ಮನೆಗಳ ಹಕ್ಕುಪತ್ರ ವಿತರಣೆ ಮಾಡಿಲ್ಲ. ಹೀಗಾಗಿ ಗ್ರಾಮಸ್ಥರು ಮೂಲ ಸೌಕರ್ಯಗಳಿಲ್ಲದೆ, ಸೂಕ್ತ ವ್ಯವಸ್ಥೆ ಇಲ್ಲದೆ ವಾಸಿಸುತ್ತಿರುವ ಮನೆಯ ಹಕ್ಕುಪತ್ರ ಇಲ್ಲದೆ ಪರದಾಡುವಂತಾಗಿದೆ. ಈ ಬಗ್ಗೆ News18 ಜೊತೆ ಮಾತನಾಡಿರುವ ಪಿಡಿಒ ಅನಿತಾ ರಾಥೋಡ್, ಜಿಲ್ಲಾಡಳಿತಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದೇವೆ, ಆದಷ್ಟು ಬೇಗ ಕ್ರಮ ಕೈಗೊಳ್ತೇವೆ ಅಂತ ಹೇಳಿದರು.
ಇದ್ದಾರೆ ಸರ್. ಈಗ ನಾವೇನು ಮಾಡ್ಲಾಕ ಬರ್ತದೆ ಸರ್? ಹಕ್ಕು ಪತ್ರ ಇದ್ದಿನಾಗ ನಮ್ಮ ಪಂಚಾಯತ್ಲಿ ನಾವು ಸೌಲಭ್ಯ ಮಾಡ್ಕೊತೀವಿ ಸರ್. ಹಕ್ಕು ಪತ್ರ ಇಲ್ಲದೆ ನಾವೇನು ಮಾಡ್ಲಾಕ ಬರ್ತದೆ ಸರ್? ಎಲ್ಲ ಪ್ರಸ್ತಾವನೆ ಮಾಡಿದ್ದೇವೆ ಸರ್. ಎಷ್ಟು ಜನ ಹಕ್ಕು ಪತ್ರ ಕೊಟ್ಟಿಲ್ಲ ಸರ, ಖಾಲಿ 4 ಜನಕ್ಕೆ ಕೊಟ್ಟಿದ್ದಾರೆ ಸರ್. ಯಾರಿಗೆ ಕೊಟ್ಟಿಲ್ಲ ಸರ್ ಅವರಿಗೆಲ್ಲ ಹಕ್ಕು ಪತ್ರ ಆಲ್ರೆಡಿ ರೆಡಿ ಆಗಿಂದದ ಸರ್. ರೆಡಿ ಆಗಿಂದದಂತ ಎಲ್ಲ ಅವ್ರ ಬಲ್ಲಿ ಈಗ ಓಪನ್ ಮಾಡಿ ನೋಡಿದ್ರೆ ಅವ್ರಿಗೆಲ್ಲ ಗೊತ್ತಾಯ್ತು ಸರ್. ನಿನ್ನು ಗಿರ್ದಾರು ತಲಾಟಿಯವರು ಈ ಮಾತಿಗೆ ಒಪ್ಕೊಂಡಾರ ಸರ್. ಈಗ ನಾವೇನು ಮಾಡ್ಲಾಕ ಬರ್ತದೆ ಸರ್?
12 ವರ್ಷ ಆಯ್ತು ಇಲ್ಲಿ ಬಂದು ಅಲ್ಲಿ ನೀರಾಗ ಹೋಗ್ಲತ್ತೆ ಅಂತ ಎಳ್ಕೊಂಡ್ ತಂದು ಸರತ್ರಿಗೆ ಮಡ್ಡಿ ಮೇಲೆ ಕೂಡ್ಸ್ಯಾರ ಸರ್. ಅದ್ರದ್ದು ಏನು ಹದ್ ಪತ್ರಿಕಾನೇ ಕೊಡ್ಲತ್ತ ಇಲ್ಲ. ಮನೆ ಎಲ್ಲ ಬಿದೋಗ್ಲತ್ತ, ಡೂಪ್ಲಿಕೇಟ್ ಮನೆ ಕಟ್ಕೊಟ್ಟಾರ, ಲೈಟ್ ಇಲ್ಲ, ಏನಿಲ್ಲ. ಅದಕ್ಕೆ ಏನಾರ ಸಹಾಯ ಮಾಡೋದು ಮುಂದಕ್ಕೆ ಮಾಡ್ರಿ. ಊರ್ಯಾಗ ಒಣ ತಗಡ ಹೊಡ್ಕೊಂಡು ಉಳ್ದೆವು, ಅದು ಹೊಡ್ಕೊಂಡು ಉಳ್ದೆವು, ಉಳ್ದಿದೆವು. ಇದ್ದಿನವ್ರಿಗೆ ಮನೆ ಬಿ ಕಟ್ಕೊಡಲ್ಲ ಅಂಟಾರ, ಲೈನ್ ಬಿ ಕಲ್ಲ ಅಂಟಾರ. ಯಾರ್ದವ್ರಿಗೆ ಇದ್ದವ್ರಿಗೆ 10 ಪತ್ರಿಕಾಯಿ ಕೊಟ್ರೆ ಯಾರ ಮಾಡ್ಕೊತ್ವಾ ಇಲ್ಲ. ಅದಕ್ಕೆ ಕಟ್ಲಾಕ ಮತ್ತೆ ಅದು 10 ಪತ್ರಿಕಾಯಿ ತರ್ರಿ ಅಂತಾರ, ಕಟ್ಟವ್ರು ಬಿ ಅದಕ್ಕೆ ತರ್ರಿ ಅಂತಾರ. ಯಾರಿಗೆ ಬಿ ಕೊಟ್ಟಿಲ್ಲ ನೋಡ್ರಿ, ಎಲ್ಲರಿಗೂ ಬೇಕು. ನಮ್ಗ ಎಲ್ಲ ಮನ್ಯಾದ 10 ಪತ್ರಿಕಾಯಿ ಕೊಡನ್ರಿ. ನಮ್ಮ ಊರೇಟ್ ಸುದ್ದಿ ಮಾಡ್ಕೊಡನ್, ರೋಡ್ ಆಗ್ಲಿ, ನಾಲಿ ಆಗ್ಲಿ, ತಗದ ಮನೆಯವ್ರಿಗೆ ಜರ ಒಂದ್ ಎಡ್ಡೆ ಗುಡ್ಸಿ ಆಗ್ಲಿ, ಏನ್ರ ಬೇಕಲ್ಲ ಅದಕ್ಕೆ ಮಾಡ್ಕೊಡನ್.
ಪ್ಯಾರಾಲಿಂಪಿಕ್ಸ್ನ ಪುರುಷರ ಜಾವ್ಲಿನ್ ಥ್ರೋ F41 ಈವೆಂಟ್ನಲ್ಲಿ ಭಾರತದ ಪ್ಯಾರಾ ಜಾವ್ಲಿನ್ ಎಸೆತಗಾರ ನವದೀಪ್ ಚಿನ್ನದ ಪದಕವನ್ನು ಗೆದ್ದಿದ್ದಾರೆ. ನವದೀಪ್ ತನ್ನ ಮೂರನೇ ಪ್ರಯತ್ನದಲ್ಲಿ 47.32 ಮೀಟರ್ ಎಸೆದಿದ್ದು ಅದು ಅವರ ಅತ್ಯುತ್ತಮ ಎಸೆತವಾಗಿತ್ತು. ಪ್ಯಾರಾಲಿಂಪಿಕ್ಸ್ನಲ್ಲಿ ಭಾರತ 7 ಚಿನ್ನ, 9 ಬೆಳ್ಳಿ ಮತ್ತು 13 ಕಂಚಿನ ಪದಕ ಸೇರಿದಂತೆ 29 ಪದಕಗಳನ್ನು ಗೆದ್ದಿದೆ.
ಹರಿಯಾಣ ಮತ್ತು ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ಘೋಷಣೆಯಾಗಿದೆ. ಚುನಾವಣೆ ಘೋಷಣೆಯಾದ ಹಿನ್ನೆಲೆ ಮತದಾರರಿಗೆ ಹಂಚಲು ಸಾಗಿಸಲಾಗ್ತಿದ್ದ ಅಕ್ರಮ ಚಿನ್ನ, ಬೆಳ್ಳಿ ಹಾಗೂ ನಗದನ್ನ ವಶಕ್ಕೆ ಪಡೆಯಲಾಗಿದೆ. ರೈಲಿನ ಮೂಲಕ ಹಣ ಸಾಗಾಟ ಮಾಡಲಾಗ್ತಿತ್ತು. ಒಟ್ಟು 4 ಕೋಟಿಗೂ ಅಧಿಕ ಮೌಲ್ಯದ ಚಿನ್ನಾಭರಣ ಹಾಗೂ ನಗದನ್ನ ವಶಕ್ಕೆ ಪಡೆಯಲಾಗಿದೆ. ಸುಮಾರು 24 ಬ್ಯಾಗ್ಗಳಲ್ಲಿ ಸಾಗಿಸಲಾಗ್ತಿದ್ದ ಹಣ ಜಪ್ತಿ ಮಾಡಲಾಗಿದೆ. ವಶಕ್ಕೆ ಪಡೆದ ಹಣವನ್ನ ಆದಾಯ ತೆರಿಗೆ ಇಲಾಖೆ ಸುಪರ್ದಿಗೆ ನೀಡಲಾಗಿದೆ.
ಇತ್ತೀಚೆಗೆ ಬಿಡುಗಡೆಯಾಗಿ ಭಾರೀ ಯಶಸ್ಸು ಕಂಡ ಸೂಪರ್ ಸ್ಟಾರ್ ರಜನಿಕಾಂತ್ ಅಭಿನಯದ ಜೈಲರ್ ಸಿನಿಮಾದಲ್ಲಿ ವಿಲನ್ ಆಗಿದ್ದ ವಿನಾಯಕನ್ ಅವರನ್ನ ಪೊಲೀಸರು ಬಂಧಿಸಿದ್ದಾರೆ. ಅಸಭ್ಯ ವರ್ತನೆ ತೋರಿದ ಆರೋಪದ ಮೇಲೆ ಮಲಯಾಳಂನ ಜನಪ್ರಿಯ ನಟ ವಿನಾಯಕರನ್ನ ಹೈದರಾಬಾದ್ ವಿಮಾನ ನಿಲ್ದಾಣದಲ್ಲಿ ಬಂಧಿಸಲಾಗಿದೆ. ಏರೋಡ್ರೋಮ್ನಲ್ಲಿ ಭದ್ರತಾ ಸಿಬ್ಬಂದಿಯೊಂದಿಗೆ ಅಸಭ್ಯವಾಗಿ ವರ್ತಿಸಿದ್ದಾರೆ ಎಂಬ ದೂರನ್ನ ಆಧರಿಸಿ ಬಂಧಿಸಲಾಗಿದೆ ಅಂತ ಪೊಲೀಸರು ಹೇಳಿದ್ದಾರೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.